ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಸ್ವಾಮಿ, ನಾವು ಯಾವುದೇ ಕೆಲಸ ಕಾರ್ಯಗಳಿಗೆ ಹೋಗಲಿ, ಆ ಕೆಲಸ ಆಗತ್ತೆ ಅಂದ್ಕೊಂಡು ಹೋಗಿರ್ತೀವಿ. ಹೋದಾಗ ಏನಾದರೂ ಒಂದು ಅಡ್ಡಿ ಬರುತ್ತೆ, ಏನಾದರೂ ಒಂದು ಆತಂಕ ಬರುತ್ತೆ, ಕೆಲಸಗಳು ನಡೆಯೋದೇ ಇಲ್ಲ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಲೋನ್ ಅಪ್ಲೈ ಮಾಡ್ತೀವಿ, ಇವತ್ತು ಬನ್ನಿ ಮೀಟಿಂಗಿಗೆ ಲೋನ್ ಸ್ಯಾಂಕ್ಷನ್ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ಅಲ್ಲಿ ಹೋದರೆ ಯಾವ ವ್ಯಕ್ತಿ ಲೋನ್ ಸ್ಯಾಂಕ್ಷನ್ ಮಾಡೋನಿದಾನೋ ಅಂತ ಬಂದಿರೋದೇ ಇಲ್ಲ. ವ್ಯಾಪಾರ ಮಾಡೋಕ್ಕೆ ಅಂತ ಹೊರಟಿರ್ತೀವಿ, ಜಮೀನು ವ್ಯಾಪಾರಕ್ಕೆ ಅಂತ ಹೇಳಿ ಎಲ್ಲ ಫಿಕ್ಸ್ ಆಗಿರುತ್ತೆ, ಮುಂದೂಡಲ್ಪಡುತ್ತೆ. ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಇಷ್ಟು ಹತ್ತು ಹಲವಾರು ಈ ರೀತಿಯಾದ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತೀವಿ. ಇದಕ್ಕೆ ಕಾರಣ ಏನು ಅಂದರೆ, ಮನೆಯಿಂದ ಹೊರಡುವಂತಹ ಸಂದರ್ಭದಲ್ಲಿ ಮನೆಯಲ್ಲಿ ಯಾರಿರ್ತಾರೆ ಅವರಿಗೆ ಹೋಗಿ ಬರ್ತೀನಿ ಅಂತ ಹೇಳೋ ಅಭ್ಯಾಸ ತಪ್ಪೋಗಿದೆ. ಹೋಗಿ ಬರ್ತೀನಿ ಅಂತ ಹೇಳೋರು ಇರೋದೇ ಇಲ್ಲ. ಯಾಕಂದರೆ ಗಂಡ ಹೇಳಕ್ಕೆ ಮುಂಚೆ ಹೆಂಡತಿ ಆಫೀಸ್ಗೆ ಹೋಗಾಗಿರುತ್ತೆ, ಮಕ್ಕಳು ಸ್ಕೂಲ್ಗೆ ಹೋಗಾಗಿರುತ್ತೆ, ಮನೆಯಲ್ಲಿ ಗಂಡ ಇರ್ತಾನೆ, ಹೊರಗಡೆ ಹೋಗಬೇಕಾಗಿರುತ್ತೆ. ಹೋಗಬೇಕಾದ ಸಂದರ್ಭದಲ್ಲಿ ಯಾರೂ ಇರೋದೇ ಇಲ್ಲ. ಯಾರಿಗೆ ಹೇಳಿ ಹೋಗೋಣ ಸ್ವಾಮಿ? ಒಂದು ವೇಳೆ ಎಲ್ಲರೂ ಇದ್ದರೂ ಕೂಡ ಅವರವ್ರ ಆತ್ರದಲ್ಲಿ ಅವರವರ ಒಂದು ಕೆಲಸದಲ್ಲಿ ಬ್ಯುಸಿ ಆಗಿರ್ತಾರೆ. ಏನು ಮಾಡೋಣ ಸ್ವಾಮಿ? ಸಾಕಷ್ಟು ಜನಗಳ ಮನೆಯಲ್ಲಿ ಮನೆ ಬಾಗಿಲವರೆಗೂ ಬಂದು ಹೆಂಡತಿ ಗಂಡನಿಗೆ ಹೋಗಿ ಬನ್ನಿ ಅಂತ ಹೇಳಿಕೊಟ್ಟು ಆನಂತರ ಕಳಿಸುವಂತಹ ಸಂಪ್ರದಾಯ ಇವತ್ತಿಗೂ ಇದೆ, ಇಲ್ಲ ಅಂತ ಹೇಳಲ್ಲ. ಒಂದು ವೇಳೆ ಆ ರೀತಿ ನೀವು ಮನೆಯಲ್ಲಿ ಮಾಡಿಲ್ಲ ಅನ್ನೋದಾದರೆ ಮೊದಲನೇ ಕೆಲಸ ಮನೆಯಲ್ಲಿ ಹೋಗಿ ಬರ್ತೀನಿ ಅಂತ ಹೇಳೋದನ್ನು ಅಭ್ಯಾಸ ಮಾಡಿ. ಹಾಗೆ ಹೊರಡುವಂತಹ ಸಂದರ್ಭದಲ್ಲಿ ಮನೆಯಲ್ಲಿ ತಾಯಿ ಇರಲಿ ಅಥವಾ ಹೆಂಡತಿ ಇರಲಿ ಅಥವಾ ಮಗಳಿರಲಿ, ಯಾರಿರ್ತಾರೋ ಅವ್ರ ಕೈಯಿಂದ ಒಂದು ಲೋಟ ನೀರನ್ನಾಗಲಿ ಅಥವಾ ಒಂದು ಸ್ವಲ್ಪ ಹಾಲನ್ನಾಗಲಿ ಇಸ್ಕೊಂಡು ಕುಡಿದ್ಬಿಟ್ಟು ಹೋಗಿ.
ನೀರು ಕುಡಿದು ಒಂದು ಸ್ವಲ್ಪ ಸಕ್ಕರೆ ಆಗಲಿ ಅಥವಾ ಬೆಲ್ಲವನ್ನಾಗಲಿ ಬಾಯಿಗೆ ಹಾಕ್ಕೊಂಡು ಹೊರಡಿ ಮನೆಯಿಂದ. ಇದು ಬಹಳ ವಿಶೇಷವಾದ ಫಲವನ್ನು ಕೊಡೋದ್ರಲ್ಲಿ ಸಂದೇಹವೇ ಇಲ್ಲ. ಅದರ ಜೊತೆಯಲ್ಲಿ ಆರು ಮೆಣಸು ಕಾಳುಗಳನ್ನು ಕೈಯಲ್ಲಿ ಹಿಡ್ಕೊಳ್ಳಿ. ಮನೆ ಬಾಗಿಲಿಂದ ಆಚೆ ಬರ್ತಿದ್ದ ಹಾಗೆ ನೀವು ಮನೆ ಬಾಗಿಲಿನ ಮುಂದೆ ನಿಂತ್ಕೊಂಡು, ಹೊರಡೋ ದಿಕ್ಕಲ್ಲಿ ನಿಂತ್ಕೊಂಡು ಮೊದಲು ಹಿಂದ್ಗಡೆ, ಆನಂತರ ಎಡಗಡೆ, ಆನಂತರ ಬಲಗಡೆ, ಕೊನೆಯದಾಗಿ ಮುಂದುಗಡೆಗೆ ಎರಚಿ ಮೇಲ್ಗಡೆ ಮತ್ತು ಕೆಳಗಡೆ. ಫಸ್ಟು ಹಿಂದೆ ಹಿಂದಿನ ಭಾಗದಲ್ಲಿ ಮನೆಯ ಕಡೆಗೆ ಒಂದು ಮೆಣಸು ಕಾಳು, ಹಾಗೆ ನಿಮ್ಮ ಎಡಗಡೆಗೆ ಒಂದು ಮೆಣಸು ಕಾಳು, ಆಮೇಲೆ ಬಲಗಡೆಗೆ, ಆಮೇಲೆ ಮುಂಭಾಗಕ್ಕೆ ನಾಲ್ಕು ಮೆಣಸು ಕಾಳಾಗತ್ತೆ. ಐದನೇದು ಮೇಲ್ಗಡೆಗೆ ಇರಿಸಿ, ಆರನೇದು ಭೂಮಿಯಲ್ಲಿ ಹಾಕಿ ಆ ನಂತರ ಹೊರಡಿ. ಮೆಣಸು ಅನ್ನೋದು ಮಹಾಲಕ್ಷ್ಮಿಯ ಸಂಕೇತ. ನೀನು ಯಾವ ಯಾವ ದಿಕ್ಕಲ್ಲಿ ಯಾವ ರೂಪದಲ್ಲಿ ನನಗೆ ಬರ್ತೀಯೋ ಗೊತ್ತಿಲ್ಲ, ಆದರೆ ಎಲ್ಲ ದಿಕ್ಕುಗಳು ಕೂಡ ನೀನು ಇದೆಯಾ ಅನ್ನೋದು ಮಾತ್ರ ಸತ್ಯ. ಆದ್ದರಿಂದ ಯಾವ ರೂಪದಲ್ಲಿ ಹೇಗೆ ಯಾವಾಗ ಎಲ್ಲಿಂದ ಬರ್ತೀಯೋ ನನಗೆ ಗೊತ್ತಿಲ್ಲ, ಇವಾಗ ನಾನು ಹೋಗ್ತಾ ಇರುವಂತಹ ಕೆಲಸಕ್ಕೆ ಯಶಸ್ಸನ್ನು ಕೊಡು ಅಂತ ಹೇಳಿ ಮೆಣಸು ಕಾಳನ್ನು ಹಾಕಿ ಮುಂದೆ ಹೋಗೋಕ್ಕೆ ಶುರು ಮಾಡಿ. ಆಮೇಲೆ ಆಗುವಂತಹ ಬದಲಾವಣೆಗಳನ್ನು ನೋಡಿ. ಇವತ್ತು ಮಾಡಿದೆ, ನಂಗೆ ಇವತ್ತೇನೂ ಆಗಲಿಲ್ಲ, ನಾಳೆ ಮಾಡಲ್ಲ ಅನ್ನೋದಲ್ಲ, ಇದು ರೆಗ್ಯುಲರ್ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಅದರಿಂದ ಆಗುವಂತಹ ಬದಲಾವಣೆಗಳನ್ನು ನೋಡಿ. ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರಬೇಕಾದ್ರೆ ಮನೆಯಲ್ಲಿ ಗುರು ಹಿರಿಯರ ಆಶೀರ್ವಾದ ಬಹಳ ಮುಖ್ಯ ಇರುತ್ತೆ. ಆದ್ದರಿಂದ ಹೊರಡೋಕ್ಕೆ ಮುಂಚೆ ಮನೆಯಲ್ಲಿ ತಂದೆ ತಾಯಿಗಳಿದ್ದರೆ ಅವರ ಪಾದಗಳಿಗೆ ನಮಸ್ಕಾರ ಮಾಡಿಕೊಂಡು ದೇವರ ಕೋಣೆಯ ಮುಂದೆ ನಿಂತು ಪ್ರಾರ್ಥನೆ ಮಾಡಿ ಒಂದು ಕರ್ಪೂರ ಹಚ್ಚಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಹೋಗಿ ಬರ್ತೀನಿ ಅಂತ ಹೇಳಿ ಈ ಮೆಣಸು ಕಾಳುಗಳನ್ನು ಹಾಕಿ ಹೊರಡಿ. ಇದರಿಂದ ಆಗುವಂತಹ ಲಾಭ ಏನು ಅನ್ನೋದನ್ನು ನೀವು ನನಗೆ ಆಮೇಲೆ ತಿಳಿಸಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.